ಯಾರು ಗೆಲ್ಬೇಕು?
ರಜತ್.
ಮೋಕ್ಷಿತ ಅವ್ರು ಗೆಲ್ಬೇಕು.
ಇವರೇ ಗೆಲ್ಲಿದ್ರೆ ಒಳ್ಳೇದೇ ನಮಗೆ.
ಮೋಕ್ಷಿತ ಅವ್ರು ಇಷ್ಟ. hanumantha ಅವ್ರು.
ಅವ್ರು ತುಂಬಾ ಚೆನ್ನಾಗಿ ಗೇಮ್ ಆಡ್ತಾರೆ.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತ್.
ರಜತ್ ಅವರೇ ಗೆಲ್ಬೇಕು ಅಂತ.
ಯಾರು ಗೇಮ್ಸ್ ಚೆನ್ನಾಗಿ ಆಡ್ಬಿಟ್ಟು ಹಾನೆಸ್ಟ್ ಆಗಿರ್ತಾರೆ, ಆಚೆ ಕಡೆ ಹೆಂಗಿದ್ರೆ ಹಂಗೆ ಒಳಗಡೆ ಅವರೇ ಗೆಲ್ಬೇಕು.
ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಮನೆ ಈಗಾಗಲೇ 14 ವಾರಗಳನ್ನ ಪೂರೈಸಿದೆ. ಬಿಗ್ ಬಾಸ್ ಸೀಸನ್-11 ನ ಗ್ರ್ಯಾಂಡ್ ಫಿನಾಲೆಗೆ ಇನ್ನು 3-4 ವಾರಗಳು ಮಾತ್ರ ಬಾಕಿ ಇದೆ. ಇನ್ನು ಕೂಡ ಬಿಗ್ ಬಾಸ್ ಮನೆಯಲ್ಲಿ 9 ಜನ ಕಂಟೆಸ್ಟೆಂಟ್ ಇದ್ದಾರೆ. ಆ 9 ಜನ ಕಂಟೆಸ್ಟೆಂಟ್ಗಳ ಫೋಟೋ ಇವತ್ತು ನನ್ನ ಕೈಲಿದೆ. ಇದನ್ನ ಜನರಿಗೆ ಕೊಡೋದ್ರ ಮೂಲಕ ಜನರ ಆಯ್ಕೆ ಏನು, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಜನ ಆಯ್ಕೆ ಮಾಡ್ತಾರೆ ಅನ್ನುವಂತ ಕೇಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಜನರ ನೆಚ್ಚಿನ ಸ್ಪರ್ಧೆ ಯಾರು, ಜನರಿಗೆ ಯಾರು ಗೆಲ್ಲಬೇಕು ಅನ್ನುವಂತ ಆಯ್ಕೆ ಇದೆ ಅನ್ನೋದನ್ನ ಜನರನ್ನ ಮಾತಾಡಿಸಿ ಪ್ರತಿಕ್ರಿಯೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಮೋಕ್ಷಿತಾ, Trivikram.
Trivikram. ಮೋಕ್ಷಿತ Trivikram ಅವ್ರು ಯಾಕೆ ಇಷ್ಟ?
ಮೋಕ್ಷಿತಾ ಪೇಷನ್ಸ್ ಇಷ್ಟ.
ಓಕೆ,
Trivikram ಆಟ ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ.
ಬಟ್ ಕೆಲವೊಂದ್ಸಲಿ ಮಾತು ಅದು ಉಲ್ಟಾ ಪಲ್ಟಾ ಇರುತ್ತೆ ಅಷ್ಟೇ.
ಇಷ್ಟ ಆಗಲ್ಲ ಇರುತ್ತೆ. ಓಕೆ,
ತ್ರಿವಿಕ್ರಮೇ ವಿನ್ ಆಗಬೇಕು.
Trivikram ಅವ್ರು ವಿನ್ ಆಗ್ಬೇಕು ಅಂತ ಆಸೆ. Trivikram ಅವರೇ ಯಾಕೆ ವಿನ್ ಆಗ್ಬೇಕು?
ಕೇಪಬಲ್ ಇದ್ದಾರೆ.
ಓಕೆ, ಇನ್ನು <coughs> ತ್ರಿವಿಕ್ರಮ ಮತ್ತೆ Bhavya Gowda ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಇಷ್ಟ ಆಗಲ್ಲ ಫ್ರೆಂಡ್ಶಿಪ್ ಅವ್ರು.
ಇಷ್ಟ ಆಗಲ್ಲ.
ಮೋಕ್ಷಿತಾ Trivikram ಪೇರು ತುಂಬ ಇಷ್ಟ.
ಇಷ್ಟ.
ಸ್ವಲ್ಪ ಅವರು ಮಾತನ್ನ ಕಂಟ್ರೋಲ್ ಮಾಡ್ಕೋಬೇಕಂತ ಹೇಳ್ತೀನಿ.
ಇನ್ನು ಮಾತನ್ನ ಕಂಟ್ರೋಲ್ ಮಾಡ್ಕೋಬೇಕು ಮತ್ತೆ.
ಅಂದರೆ ಅವರು ಒಂದ್ಸಲಿ ಒಂದು ಹೇಳ್ತಾರೆ, ಇನ್ನೊಂದ್ಸಲಿ ಇನ್ನೊಂದು ಹೇಳ್ತಾರೆ. ಆ್ಯಕ್ಚುಲಿ ಮೋಕ್ಷಿತನ ವಿಚಾರದಲ್ಲೇ ಅವರು ತುಂಬ ಆಟಗಳಾಡ್ತಾರೆ, ಅದು ಅಷ್ಟು ಇಷ್ಟ ಆಗಲ್ಲ. ಅದೊಂಚೂರು ಇದು ಮಾಡ್ಕೋಬೇಕು.
ಅವ್ರ ಆಯ್ಕೆ ಯಾವ್ದು ನೋಡೋಣ ಇರಿ. ಎಲ್ರು ಫೋಟೋಸ್ ಇದೆ, ಈಗಿರೋರು ಎಲ್ರು ಫೋಟೋಸು ಇದೆ. ಅವಳು ಇಷ್ಟನಾ? ಓಕೆ, ನಿಮ್ಗೆ ಯಾರು ಇಷ್ಟ ಹೇಳಿ?
ನನ್ಗೆ ಯಾರೂ ಇಷ್ಟ ಇಲ್ಲ, ಇನ್ನೂ ಜಾಸ್ತಿ ಇಷ್ಟ ಆಗಲ್ಲ ಅಷ್ಟೇ.
ಯಾರು ಗೆಲ್ತಾರೆ ಅಥವಾ ಗೆಲ್ಬೇಕು ಅಂತ ಅನ್ಸುತ್ತೆ?
ಯಾರು ಗೇಮ್ಸ್ ಚೆನ್ನಾಗಿ ಆಡ್ಬಿಟ್ಟು ಹಾನೆಸ್ಟ್ ಆಗಿರ್ತಾರೆ, ಆಚೆ ಕಡೆ ಹೆಂಗಿದ್ರೆ ಹಂಗೆ ಒಳಗಡೆ ಅವರೇ ಗೆಲ್ಲಬೇಕು.
ಅವರೇ ಗೆಲ್ಬೇಕು. ಒಟ್ನಲ್ಲಿ ಈಗ ಇರೋ 9 ಜನದಲ್ಲಿ ಯಾರ ಆಯ್ಕೆ ಇಲ್ಲ?
ಯಾರ ಆಯ್ಕೆನೂ ಇಲ್ಲ, ಆದರೆ ಒಳಗಡೆ ಟ್ರೂ ಆಗಿ ಯಾರಿದ್ದಾರೆ ಅವ್ರು ಗೆಲ್ಲಬೇಕು ಅಂತ ಆಸೆ ಪಡ್ತೀನಿ ನಾನು.
ಇಲ್ಲ ಅಂತ ಆಸೆ ಪಡ್ತೀರಾ. ಯಾರು ಟ್ರೂ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅವ್ರು ಆಚೆ ಹೆಂಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ ನಾವು ಹೇಳೋಕ್ಕೆ.
ಗೊತ್ತಿಲ್ಲ. ಓಕೆ,
ಸೊ ಅವ್ರು ಏನು ತೋರಿಸ್ತಿದ್ದಾರೆ ಸ್ಕ್ರೀನ್ ಮೇಲೆ ಅದೇ ಗೊತ್ತಾಗ್ತಿದೆ. ಓಕೆ ಅಂದರೆ ಎಲ್ಲರೂ ಗಲಾಟೆನೇ ಜಾಸ್ತಿ ಮಾಡ್ತಾರೆ, ತುಂಬ ಗಲಾಟೆ ಮಾಡ್ತಾರೆ.
ಎಲ್ರು ಗಲಾಟೆ ಜಾಸ್ತಿ. ಸ್ವಲ್ಪ hanumantha
ಮೋಕ್ಷಿತ್ ಅವ್ರ ಬಗ್ಗೆ ಅಷ್ಟೊಂದೇನು ಅನ್ಸಲ್ಲ.
ಇಷ್ಟ ಆಗಲ್ಲ. Chaithra Kundapura ಅವ್ರ ಬಗ್ಗೆ?
ಹಾಂ ಹಾಂ I think he should only win.
Okay, Trivikram ಅವರು ಓಕೆ ಅಂತ ಅನ್ಸುತ್ತೆ.
ಲೈಕ್ ಗೇಮ್ಸ್ ಅವರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರಲ್ಲ, ಲೈಕ್ ಇವಾಗ ಎಲ್ಲರೂ ಒಂದೇ ಇಂಟೆನ್ಷನಿಂದ ಹೋಗಿದ್ದಾರೆ, ಅದ್ರಲ್ಲಿ ಯಾರು ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತ ನಾವು ನೋಡಿದವಾಗ ಅವ್ರು ಪರ್ಫಾರ್ಮ್ ಮಾಡ್ತಿದ್ದಾರೆ ತಾನೇ, ಹಾಗೆ ಗೆಲ್ಲಬೇಕು.
ಓಕೆ, ಅದಕ್ಕೆ ಇಷ್ಟ ಆಗತ್ತೆ. Okay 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 okay.
Okay, because he is doing hard work for that, right? So he should win.
ಯಾಕೆ ರಜತ್ ಅವರಂದ್ರೆ ಇಷ್ಟ?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಚೆನ್ನಾಗಿ ಗೇಮ್ಸ್ ಆಡ್ತಾರೆ, ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತಾರೆ.
ಓಕೆ, ಯಾರು ಗೆಲ್ಬೇಕು ನಿಮ್ಗೆ ಬಿಗ್ ಬಾಸ್?
ಅಷ್ಟೆ. ರಜಿತ್.
ರಜತೆ ಗೆಲ್ಬೇಕು. ಓಕೆ, ಮೊನ್ನೆ ರಜತ್ ಅವ್ರ ಫ್ಯಾಮಿಲಿ ಬಂದಿದ್ರು, ನೋಡಿ ಹೇಗೆ ಅನ್ನಿಸ್ತು?
ಹಾಂ, ಎಸ್. ಯಾ, ಹ್ಯಾಪಿ. ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗ್ ಆಡ್ತಾರ ರಜತ್ ಅವರು?
ಹಾಂ.
ಎಲ್ರು ಕಾಲ್ ಎಳ್ಕೊಂಡು ತರಲೆ ಎಲ್ಲ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರ್ತಾರೆ.
ಇಲ್ಲ, ಹಾಂ.
ಇನ್ನು ಬಿಗ್ ಬಾಸ್ ಮನೇಲಿ ಇನ್ ಯಾರು ಇಷ್ಟ ನಿಮ್ಗೆ?
ಅಷ್ಟೇ, ರಜಿತ್ ಒಬ್ಬ ಅಷ್ಟೆ.
ರಜತ್ ಒಬ್ರೇನೆ ಇಷ್ಟ, ಇನ್ಯಾರು ಇಷ್ಟ ಇಲ್ಲ.
ಇಲ್ಲ.
hanumantha ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ನೋಡಿದ್ರೆ ಏನ್ ಅನ್ಸುತ್ತೆ?
ಎಸ್, ಚೆನ್ನಾಗಿದೆ, ಚೆನ್ನಾಗಿದ್ದಾರೆ, ಚೆನ್ನಾಗಿರ್ತಾರೆ.
ಓಕೆ, ಒಟ್ನಲ್ಲಿ ರಜತ್ ಅವ್ರು ಗೆಲ್ಬೇಕು ಅನ್ನೋದು ನಿಮ್ಮ ಆಸೆ.
ಎಸ್, ಅಷ್ಟೇ. ಹಾಂ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್?
ಹಾಂ, ನೋಡ್ತೀವಿ.
ಇದರಲ್ಲಿ ಬಿಗ್ ಬಾಸ್ ಅಲ್ಲಿ ಇರೋ 9 ಜನದ ಫೋಟೋಸ್ ಇದೆ, ಇದ್ರಲ್ಲಿ ಯಾರು ಅಂತ ನೀವು ಚೂಸ್ ಮಾಡಿ, ನಿಮ್ಮ ಆಯ್ಕೆ ಯಾರು ಅಂತ ಚೂಸ್ ಮಾಡಿ.
ಗೌತಮ್ ಇಷ್ಟ ನನಗೆ.
ಮೋಕ್ಷಿತ್ ಅವ್ರ ಇಷ್ಟ.
ಹಾಂ ಹಾಂ.
ಮೋಕ್ಷಿತ್ ಅವ್ರಂದ್ರೆ ಇಷ್ಟ. ಯಾಕೆ ಮೋಕ್ಷಿತ್ ಅವ್ರಂದ್ರೆ ಯಾಕೆ ಇಷ್ಟ?
ಅವರು ಚೆನ್ನಾಗಿ ಆಟಾಡ್ತಾರೆ, ಎಲ್ಲದರಲ್ಲೂ ಗೇಮ್ ಇರಲಿ ಏನಿರಲಿ ಚೆನ್ನಾಗಿ ಮಾಡ್ತಾರೆ.
ಓಕೆ,
ಹಾಂ.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತಾನ.
ಮೋಕ್ಷಿತ್ ಅವರೇ ಗೆಲ್ಬೇಕಾ? ಓಕೆ, ಇನ್ನು ಬಿಗ್ ಬಾಸ್ ಅಲ್ಲಿ ಮೋಕ್ಷಿತ್ ಅವ್ರು ಬಿಟ್ಟು ಇನ್ಯಾರು ಇಷ್ಟ ನಿಮ್ಗೆ?
ಹನುಮಂತು.
ಹನುಮಂತು ಅವ್ರು ಇಷ್ಟ. ಹನುಮಂತು ಅವ್ರು ಯಾಕೆ ಇಷ್ಟ?
ಅವ್ರು ಅದು ತುಂಬ ನಾರ್ಮಲ್ ಆಗಿದ್ದಾರೆ ಅವರು, ಎಲ್ಲರ ಜೊತೆನೂ ಫ್ರೀಯಾಗಿ ಮಾತಾಡ್ತಾರೆ, ಯಾರ ಜೊತೆನೂ ಅಷ್ಟು ಇದು ಮಾಡಲ್ಲ.
ಓಕೆ,
ಮತ್ತು ಧನು ಅಣ್ಣನ ಜೊತೆನೂ ತುಂಬ ಕ್ಲೋಸ್ ಆಗಿರ್ತಾರೆ.
ಚೆನ್ನಾಗಿದ್ದಾರೆ.
ಹಾಂ ಹಾಂ, ಫ್ರೆಂಡ್ಶಿಪ್ ಇಷ್ಟ ಆಗುತ್ತೆ, ತುಂಬ ಫ್ರೆಂಡ್ಶಿಪ್ ಇಷ್ಟ.
ಓಕೆ, ಅವ್ರ ಫ್ರೆಂಡ್ಶಿಪ್ ಇಷ್ಟ ಆಗತ್ತಾ ನಿಮ್ಗೆ? ಓಕೆ ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಮೋಕ್ಷಿತ ಅಥವಾ ಧನು ಅವ್ರು ಅದು ಸಾರಿ ಹನುಮಂತು ಅವ್ರು ಗೆಲ್ಬೇಕು ಅನ್ನೋ ನಿಮ್ಮ ಆಸೆ.
ಹಾಂ, ಹನುಮಂತು. ಹಾಂ.
ಓಕೆ, ಯಾಕೆ ಅವರು ರಜತ್ ಅವ್ರು ಯಾಕೆ ಇಷ್ಟ ನಿಮ್ಗೆ?
ಅವ್ರು ಚೆನ್ನಾಗಿ ಮಾಡ್ತಾರೆ ಮೇಡಮ್.
ಚೆನ್ನಾಗ್ ಮಾಡ್ತಾರೆ, ಚೆನ್ನಾಗ್ ಆಟ ಆಡ್ತಾರ. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಅವರೇ ಜಯಿಸ್ಬೇಕು.
ರಜತ್ ಅವರೇ ಗೆಲ್ಬೇಕು.
ಹ್ಞೂ.
ಇನ್ನು ಬೇರೆ ರಜತ್ ಅವ್ರನ್ನ ಬಿಟ್ಟು ಬಿಗ್ ಬಾಸ್ ಮನೇಲಿ ಇನ್ಯಾರು ಇಷ್ಟ ನಿಮ್ಗೆ?
ಬೇರೆ ಯಾರು ಇಷ್ಟ ಇಲ್ಲ.
ರಜತ್ ಒಬ್ರೇ ಇಷ್ಟ, ಅವರೇ ಗೆಲ್ಬೇಕು. ರಜತ್ ಅವ್ರ ಫ್ಯಾಮಿಲಿ ಬಂದ್ರು ಲಾಸ್ಟ್ ವೀಕ್, ನೋಡಿದೀರಾ?
ಫ್ಯಾಮ್ಲಿ ಸ್ವಲ್ಪ ನೋಡಿದೆ, ಹಂಗೆ ನಿಂದೆ ಮಾಡಿಬಿಟ್ಟು.
ಇಷ್ಟ ಆಯ್ತಾ? ಫ್ಯಾಮಿಲಿ ಎಲ್ಲ ಬಂದಿದ್ರು ಬಿಗ್ ಬಾಸ್ಗೆ, ಇಷ್ಟ ಆಯ್ತಾ ನಿಮ್ಗೆ ರಜತ್ ಅವರು?
ಆಯ್ತು.
ರಜತ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ರಜತ್ ಅವ್ರು ಯಾಕೆ ಇಷ್ಟ? ಓಕೆ
ಯಾರ್ದು ಫ್ರೆಂಡ್ಶಿಪ್ ಏನು ಮಾಡ್ತಾಯಿಲ್ಲ.
ಓಕೆ, ಎಲ್ರ ಜೊತೆ ಚೆನ್ನಾಗಿದೆ.
ಸೊ ಹಾಗಾಗಿ ಎಲ್ಲರ ಜೊತೆನೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಓಕೆ,
ಇವರೇ ಗೆಲ್ಲಿದ್ರೆ ಒಳ್ಳೆಯದೇ ನಮಗೆ, ಚೆನ್ನಾಗಿ.
ಅವರೇ ಗೆಲ್ಬೇಕು. ಅವ್ರು ಬಿಟ್ಟು ಇನ್ಯಾರು ಇಷ್ಟ ನಿಮ್ಗೆ?
ಅವ್ರು
ಫೋಟೋಸ್ ಇದೆ, ತೆಗೀರಿ ತೆಗೀರಿ.
ಬಿಟ್ಟು hanumantha ಅವರು ಗೆದ್ದರು ಓಕೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ಹನುಮಂತು ಅವ್ರು ಇಷ್ಟ. ಹನುಮಂತು ಅವ್ರು ಗೆಲ್ಬೇಕು. ಹನುಮಂತು ಅವ್ರು ಯಾಕೆ ಇಷ್ಟ?
ಅವರು ಕಾಮಾಗಿ ಬೇರೆ ಅದೇ ಇವರು ಹಾಗೇನೆ ಫ್ರೆಂಡ್ಶಿಪ್ಪು ಅದು ಇದು ಬೇರೆ ಹಳೇದೆಲ್ಲ ಯೋಚನೆ ಮಾಡಲ್ಲ, ಅಲ್ಲೇನು ನಡೀತೆ ಅದನ್ನು ಮಾಡ್ತಾರೆ, ಚೆನ್ನಾಗಿದೆ.
ಓಕೆ, ಅದು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ,
ಇನ್ನು ರಜತ್ ಅವ್ರ ಫ್ಯಾಮಿಲಿ ಬಂದಿತ್ತು, ಹನುಮಂತ್ ಅವ್ರ ಫ್ಯಾಮಿಲಿ ಬಂದಿತ್ತು ಲಾಸ್ಟ್ ವೀಕ್, ಅದನ್ನ ನೋಡಿ ಹೇಗೆ ಅನ್ಸುತ್ತೆ?
ಚೆನ್ನಾಗಿ ಅನ್ನಿಸ್ತು ಅವ್ರಿಗೆಲ್ಲ. ಅವ್ರಿಗೆ ಖುಷಿ ಆದರೆ ನಮಗೂ ಖುಷಿ ಆದಂಗೆ ಅಲ್ವಾ, ಚೆನ್ನಾಗಿದೆ.
ಖುಷಿ ಆಗತ್ತೆ. ಮನೆಯೊಳಗಿರೋ ಜನರೆಲ್ಲ ಹನುಮಂತು ಇನ್ನೋಸೆಂಟ್ ಅಲ್ಲ, ಬರೀ ನಾಟಕ ಆಡ್ತಾನೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ, ಅವ್ರು ಇರೋದೇ ಆ ಥರ.
ಓಕೆ,
ಯಾಕೆಂದರೆ ಕೆಲವೆಲ್ಲ ಸಡನ್ನಾಗಿ ಮಾತು ಆಡಲ್ಲ ಅವ್ರ ಪಾಪ, ಅವ್ರು ಹೇಗಿದ್ದಾರೆ ಇಷ್ಟ ಆಗ್ತಿದೆ, ಚೆನ್ನಾಗಿದೆ ಮೇಡಮ್.
ಒಟ್ನಲ್ಲಿ ಬಿಗ್ ಬಾಸ್ ಇಷ್ಟ ಆಗ್ತಿದೆ ನಿಮ್ಗೆ. ಓಕೆ ಹಾ, ತೋರಿಸಿ ಫೋಟೋ ತೋರಿಸಿ.
ಇವರೇ ಮೇಡಮ್ hanumantha.
hanumantha ಅವ್ರು ಇಷ್ಟ. ಯಾಕೆ ಇಷ್ಟ hanumantha ಅವರು?
ಮೇಡಮ್, ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಹಾಡು ಚೆನ್ನಾಗಿ ಆಡ್ತಾರೆ, ಒಳ್ಳೆ ಮನುಷ್ಯ.
ಓಕೆ
ನಮ್ಮ ಥರ ಬಡವರು, ಬಡವರಿಂದ ಇವಾಗ ಮೇಲೆ ಬಂದವ್ರೆ ಮೇಡಮ್. ಅಂಥವ್ರಿಗೆ ದೇವರು ಒಳ್ಳೇದು ಮಾಡಲಿ.
ಓಕೆ, ಬಿಗ್ ಬಾಸ್ ಅವ್ರು ಗೆಲ್ಬೇಕು ಅಂತ ಆಸೆ ನಿಮಗೆ.
ಹಾಂ, ಗೆಲ್ಲಬೇಕು ಮೇಡಮ್. ತುಂಬ ಒಳ್ಳೆ ಹುಡುಗ.
ಓಕೆ, ಲಾಸ್ಟ್ ವೀಕ್ ಹಾ ಹಾ
ಆಮೇಲೆ ಅವ್ರ ತಂಗಿನೂ ಹಾಡು ಆಡಿದ್ರು, ಇವರು ಹಾಡು ಆಡಿದ್ರು, ನಮಗೆಲ್ಲ ಇಷ್ಟ ಆಯಿತು.
ಓಕೆ, ಇಷ್ಟ ಆಯ್ತು.
ಹ್ಞೂ ಮೇಡಮ್, ಒಳ್ಳೆ ಹುಡುಗ.
ಈಗ ಹೋದ ವಾರ ಅವ್ರ ಫ್ಯಾಮಿಲಿ ಬಂದಿತ್ತು, ಅದನ್ನ ನೋಡಿ ಹೇಗೆ ಅನಿಸ್ತು?
ಹ್ಞೂ, ನೋಡ್ದೋ ಮೇಡಮ್, ನೋಡ್ದೋ.
ಚೆನ್ನಾಗ್ ಅನ್ನಿಸ್ತಾ?
ಅವ್ರ ಅಮ್ಮ ಎಲ್ಲ ಬಳೆ ಗಿಳೆ ಎಲ್ಲ ಹಾಕೊಂಬಂದಿದ್ರು, ನೋಡ್ದೋ ಮೇಡಮ್.
ಹೌದು, ಇಷ್ಟ ಆಯ್ತಾ ನಿಮ್ಗೆ?
ಹ್ಞೂ, ಇಷ್ಟ ಆಯಿತು ಮೇಡಮ್.
hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತಾ?
ಹ್ಞೂ ಮೇಡಮ್, ಗೆಲ್ಲಬೇಕು ಮೇಡಮ್. ಬಡವರು ಮೇಡಮ್ ಅವರು, ಗೆಲ್ಲಿಸ್ಬೇಕು ಮೇಡಮ್. ನೀವೆಲ್ಲ ಸೇರಿ ಗೆಲ್ಲಿಸ್ಬೇಕು ಮೇಡಮ್.
ಓಕೆ, Trivikram ಅವ್ರು ಇಷ್ಟ. ಯಾಕೆ Trivikram ಅವ್ರು ಯಾಕೆ ಇಷ್ಟ ನಿಮ್ಗೆ?
ಅವ್ರು ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಚೆನ್ನಾಗಿ ಆಟ ಆಡ್ತಾರೆ, ಗೆಲ್ಬೇಕು ಅನ್ಸುತ್ತಾ Trivikram ಅವರು?
ಹ್ಞೂ ಹ್ಞೂ ಗೆಲ್ಲಬೇಕು.
Trivikram ಅವ್ರಿಗೆ ಗೆಲ್ಲುವಂತ ಕ್ವಾಲಿಟಿ ಏನಿದೆ? ಚೆನ್ನಾಗಿ ಆಟ ಆಡ್ತಾರೆ, ಓಕೆ, ಮತ್ತೆ ಬೇರೆ?
ಚೆನ್ನಾಗಿ ಆಟ ಆಡ್ತಾರೆ.
ಕಾಮೆಂಟ್ ಮಾಡ್ತಾರೆ ಚೆನ್ನಾಗಿ.
ಚೆನ್ನಾಗಿ.
ಕಮೆಂಟ್ಸ್ ಮಾಡ್ತಾರೆ.
ಎಲ್ಲ ಹೇಳ್ತಾರೆ, ಕಾಮೆಂಟ್ಸ್ ಮಾಡ್ತಾರೆ.
ನಿಮ್ಮಿಬ್ರಿಗೂ Trivikram ಇಷ್ಟ.
ಹಾಂ, ಇದೆ ಇದೆ ಇದೆ.
ಓಕೆ ಓಕೆ, ಇನ್ನ Trivikram ಅವ್ರನ್ನ ಬಿಟ್ಟು ಇನ್ನ ಬಿಗ್ ಬಾಸ್ ಅಲ್ಲಿ ಮನೆಯಲ್ಲಿ ಬೇರೆ ಯಾರು ಇಷ್ಟ?
hanumantha
hanumantha ಅಂದ್ರೆ ಇಷ್ಟ. hanumantha ಅವ್ರು ಯಾಕೆ ಇಷ್ಟ?
ಯಾಕೆಂದರೆ ಅವರು ಸ್ವಲ್ಪ ಇನ್ನೋಸೆಂಟ್. ಅವ್ರು ಇದ್ದಿದ್ದೆ ಹೆಂಗಿರುತ್ತೋ ಹಂಗೆ ಹೇಳ್ತಾರೆ. ಅವ್ರು ಏನಿರುತ್ತೋ ಅದು ಹಂಗೆ ಹೇಳ್ತಾರೆ ಅವರು. ಹೌದು, ಹಾಂ, ಅವ್ರು ಯಾವುದು ಹಿಂದೆ ಮುಂದೆ ನೋಡಲ್ಲ, ಏನು ಬರುತ್ತೋ ಅದು ಅವಾಗ ಅಷ್ಟೇ ಹೇಳ್ತಾರೆ.
ಹೇಳ್ತಾರೆ, ಹಂಗಾಗಿ ಇಷ್ಟ. ಅವರು ಗೆಲ್ಬೇಕು ಅಂತ ಅನ್ಸುತ್ತೆ. ಓಕೆ, ಅವಾಗ hanumantha ಫೋಟೋಸ್ ಇದೆ ಅದ್ರಲ್ಲಿ. ಓಕೆ, hanumantha ಅವ್ರು ಇಷ್ಟ.
hanumantha
hanumantha ಅವ್ರು ಯಾಕೆ ಇಷ್ಟ?
ಚೆನ್ನಾಗಿ ಆಡ್ತಾರೆ, ಇದ್ದಿದ್ದಂಗೆ ಹೇಳ್ತಾರೆ, ಯಾರ್ದು ಇದು ಮಾಡೋಕೆ ಹೋಗಲ್ಲ, ಅವ್ರ ಮೇಲೆ ಇವ್ರು ಕಂಪ್ಲೇಂಟ್ ಮಾಡೋಕೆ ಹೋಗಲ್ಲ.
ಓಕೆ, ಅದಕ್ಕೋಸ್ಕರ hanumantha ಅವ್ರು ಇಷ್ಟ.
hanumantha ಇಷ್ಟ.
ಎಲ್ಲ ಒಂದ್ ಕಡೆ ಮನೆ ಒಳಗಡೆ ಇರುವಂತವ್ರು hanumantha ಇನ್ನೋಸೆಂಟ್ ತರ ನಾಟಕ ಆಡ್ತಾರೆ, ಅವರು ಇನ್ನೋಸೆಂಟ್ ಅಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವನು ಇನ್ನೊಂದು ಅಲ್ಲ, ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ, ಚೆನ್ನಾಗಿ ಆಡ್ತಾರೆ.
ಒಳ್ಳೆ ಮನುಷ್ಯ, ಚೆನ್ನಾಗ್ ಆಡ್ತಾರೆ, ಮೋಸ ಏನು ಮಾಡ್ತಾ ಇಲ್ಲ.
ಮೋಸ ಏನು ಮಾಡ್ತಾ ಇಲ್ಲ, ಇದ್ದಂಗೆ ಆಟ ಚೆನ್ನಾಗಿ ಆಡ್ತಾವ್ರೆ.
ಓಕೆ, ಆಟ ಚೆನ್ನಾಗ್ ಆಡ್ತಾವ್ರೆ.
ಹೌದು, hanumantha ಹೌದು.
ಒಟ್ನಲ್ಲಿ hanumantha ಅವ್ರು ಗೆಲ್ಬೇಕು. ಓಕೆ, ಲಾಸ್ಟ್ ವೀಕ್ hanumantha ಅವ್ರ ಫ್ಯಾಮಿಲಿ ಬಂತು, ಅದನ್ನ ನೋಡಿ ಏನ್ ಅನ್ಸ್ತು?
ಓಕೆ, hanumantha ಅವ್ರ ಫ್ಯಾಮಿಲಿನೂ ಇಷ್ಟ ಆಯಿತು.
ರಜತ್ ಅವ್ರ ಇಷ್ಟ. ರಜತ್ ಅವ್ರು ಯಾಕೆ ಇಷ್ಟ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತ್.
ರಜತ್ ಅವರೇ ಗೆಲ್ಬೇಕು ಅನ್ಸುತ್ತೆ. ರಜತ್ ಅವ್ರು ಯಾಕೆ ಗೆಲ್ಬೇಕು?
ರಜತ್ ಅವ್ರಿಗೆ ಆ ಕೆಪಬಿಲಿಟಿ ಇದೆ ಅದಕ್ಕೆ.
ಇದೆ, ಬಿಗ್ ಬಾಸ್ ಟ್ರೋಫಿಯನ್ನ ಗೆಲ್ಲುವಂತ ಕೆಪಾಬಿಲಿಟಿ ರಜತ್ ಅವರಲ್ಲಿ ಇದೆ ಅಂತ ಅನ್ಸುತ್ತೆ.
ಹೌದು ಹೌದು.
ಲಾಸ್ಟ್ ವೀಕು ರಜತ್ ಅವರ ಫ್ಯಾಮಿಲಿ ಬಂದಿತ್ತು ಬಿಗ್ ಬಾಸ್ ಮನೆಗೆ, ಅದನ್ನ ನೋಡಿ ಏನ್ ಅನ್ಸುತ್ತೆ?
ತುಂಬ ಖುಷಿ ಆಯಿತು.
ಖುಷಿ ಆಯ್ತು.
ಅವರಿಬ್ಬರು ಮಕ್ಕಳು ಬಂದಿದ್ದರು,
ಇಬ್ರು ಮಕ್ಕಳು ಬಂದಿದ್ರು, ನೋಡಿ ಖುಷಿ ಆಯ್ತು.
ನೋಡಿ ಖುಷಿ.
ಯಾರು ಗೆಲ್ಬೇಕು, ಯಾರು ನಿಮಗೆ ಇಷ್ಟ? ಓಕೆ, ಓ Trivikram ಅವ್ರು ಇಷ್ಟ. ಯಾಕೆ Trivikram ಅವ್ರು ಯಾಕೆ ಇಷ್ಟ?
ಅವ್ರು ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ, ಮತ್ತು ಮೈಂಡ್ ಚೆನ್ನಾಗಿ ಯೂಸ್ ಮಾಡ್ತಾರೆ, ಅದಕ್ಕೆ.
ಚೆನ್ನಾಗಿ ಮಾಡ್ತಾರೆ, ಮೈಂಡ್ ಚೆನ್ನಾಗಿ ಯೂಸ್ ಮಾಡ್ತಾರೆ.
ಹಾಂ,
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
Trivikram.
ತ್ರಿವಿಕ್ರಮೇ ಗೆಲ್ಬೇಕು. ಯಾಕೆ Trivikram ಅವ್ರು ಗೆಲ್ಬೇಕು?
ಅವ್ರು ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಆಡ್ಕೊ ಬಂದಿದ್ದಾರೆ, ಅದಕ್ಕೆ ಅವ್ರು ಗೆಲ್ಲಬೇಕು ಅಂತ.
ಓಕೆ, ಲಾಸ್ಟ್ ವೀಕು Trivikram ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು, ನೋಡಿದಾಗ ಹೇಗೆ ಅನ್ನಿಸ್ತು?
ಹೌದು, ಚೆನ್ನಾಗಿತ್ತು. ಅಂದರೆ ಅವ್ರ ಫ್ರೆಂಡ್ಶಿಪ್ನ ಹೇಗಿತ್ತು, ಇವಾಗ ಅವರೆಲ್ಲ ಬ್ರೇಕ್ ಮಾಡ್ದಂಗೆ ಹೋದಂಗಿತ್ತು, ಅದು ಖುಷಿ ಆಯ್ತು ನನಗೆ.
ಓಕೆ, hanumantha ಅವ್ರು ಇಷ್ಟ. hanumantha ಅವ್ರು ಯಾಕೆ ಇಷ್ಟ?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ.
ಓಕೆ,
ಅವ್ರು ಹಳ್ಳಿ ಸ್ಟೈಲ್ ಥರ ಆಟ ಆಡ್ತಾರೆ. ಅವ್ರು ಯಾರಿಗೂನು ಇದು ಮಾಡಲ್ಲ, ನೋವು ಮಾಡಲ್ಲ.
ನೋ ಮಾಡಲ್ಲ. ಓಕೆ
ಅವ್ರು ಸುಲಭವಾಗಿ ಹಂಗೆ ಗೆಲ್ತಾರೆ, ಅದಕ್ಕೆ ಇಷ್ಟ.
ಓಕೆ, ಇಷ್ಟ. ಇನ್ನು ಧನ್ರಾಜ್ ಮತ್ತೆ hanumantha ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಹ್ಞೂ, ಗೆಲ್ಲಬೇಕು.
ಒಟ್ನಲ್ಲಿ ಹನುಮಂತ್ ಅವ್ರು ಗೆಲ್ಬೇಕು ನಿಮ್ಗೆ ಈ ಬಾರಿ. ಓಕೆ, ಲಾಸ್ಟ್ ವೀಕ್ ಅಲ್ಲಿ ಹನುಮಂತ್ ಅವ್ರ ಫ್ಯಾಮಿಲಿ ಬಂದಿತ್ತು ಹೋದ್ ವಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ, ನೋಡಿದ್ದೀವಿ. ಅದ್ರ ಬಗ್ಗೆ ಏನು ಹೇಳೋದು, ಪರವಾಗಿಲ್ಲ, ಇಷ್ಟ ಆಯಿತು.
ಇಷ್ಟ ಆಯ್ತಾ? Okay, thank you.
ನೋಡಿದ್ದೀವಿ, ಫಸ್ಟಿಂದ ನೋಡಿದ್ದೀವಿ ನಾವು Hanumantha ಅವರನ್ನು.
Okay okay, thank you. Hanumanthu ಅವ್ರು ಯಾಕೆ ಇಷ್ಟ ನಿಮಗೆ?
Hanumantha ಅವರಂದರೆ ಅವರು ಜಗಳನೂ ಆಡ್ತಾರೆ, ಈ ಕಡೆ ಸೈಲೆಂಟಾಗಿರ್ಬೇಕು ಸೈಲೆಂಟಾಗೂ ಇರ್ತಾರೆ, ಆಟನೂ ಆಡ್ತಾರೆ, ಕೋಪನೂ ಮಾಡ್ಕೊಳ್ಳಲ್ಲ.
ಆಟನೂ ಆಡ್ತಾರೆ. ಓಕೆ,
ಎಷ್ಟೇ ಬೈದ್ರೂ ಏನೇ ಆದ್ರೂ ಕೋಪ ಮಾಡ್ಕೊಳ್ಳಲ್ಲ, ಕೂಲಾಗಿ ತೊಗೊತಾರೆ.
ಕೂಲಾಗಿ ತಗೋತಾರೆ.
ಅವ್ರು ಒಂಥರ hanumantha ಅವ್ರು ಇಷ್ಟ.
ಹಂಗಾಗಿ ಹನುಮಂತು ಅವ್ರು ಇಷ್ಟ. ಅವರೊಂಥರ
ಅವ್ರು ಒಂಥರ ಎಲ್ಲರ್ಕಿಂತ ಅವರೇ ಫೇವ್ರೇಟ್ ನನಗೆ.
ಫೇವ್ರೇಟ್ ನಿಮ್ಗೆ.
ಹಾಂ, ಅವರೇ Hanumantha ಅವರೇ ಗೆಲ್ಲೋದು.
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ? ಹನುಮಂತು ಅವರೇ ಗೆಲ್ಬೇಕು. ಲಾಸ್ಟ್ ವೀಕ್ ಅವ್ರ ಫ್ಯಾಮಿಲಿ ಬಂದಿತ್ತು, ನೋಡಿದೀರಾ?
ಹಾಂ, ನೋಡಿದ್ದೀವಿ, ಇಷ್ಟ ಆಯ್ತು ಅವ್ರ ಫ್ಯಾಮ್ಲಿ.
ಇಷ್ಟ ಆಯ್ತಾ ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದು?
ಅವರು ದುಃಖದಲ್ಲೂ ಖುಷಿಯಲ್ಲಿದ್ದರು ಅವ್ರು Hanumantha ಅವರು.
ಹೌದು
ಅಷ್ಟು ದುಃಖ ಇದ್ರೂ ತಡ್ಕೊಂಡು ಖುಷಿಯಾಗಿ ಎಲ್ಲ ಇದ್ದರು.
ಹೌದು ಹೌದು. ಇನ್ನು ಹನುಮಂತು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ಬರೇ ಲಾಸ್ಟ್ ಗಂಟ ಹೋಗಿ ಅವರಿಬ್ಬರಲ್ಲಿ ಸೆಲೆಕ್ಟ್ ಆಗಿ Hanumantha ಅವರೇ ಗೆಲ್ಲಬೇಕಾಗಿತ್ತು ನಿಮ್ಮ ಆಸೆ.
ಗೆಲ್ಬೇಕು ಅಂತ ನಿಮ್ಮ ಆಸೆ. ಒಟ್ನಲ್ಲಿ ಧನರಾಜ್ ಮತ್ತೆ ಹನುಮಂತು ಗ್ರ್ಯಾಂಡ್ ಫಿನಾಲೆಗೆ ಹೋಗ್ಬೇಕು ಅನ್ನೋದು ನಿಮ್ಮ ಆಸೆ.
ಹಾಂ, ಕರೆಕ್ಟ್. ಓ.
ಓಕೆ.
ಬಕೆಟ್ ರಾಣಿ ಅವಳು ಬೇಡ.
Trivikram ಅವ್ರ ಇಷ್ಟ. ಓಕೆ, ಅಲ್ಲೇ ಇದೆ, ಅಲ್ಲೇ ಇದೆ. ನಾನಾ?
ಬಿಗ್ ಬಾಸ್ ಇಂಟರ್ವ್ಯೂ ಮಾಡ್ತಾವ್ರೆ.
ಅದ್ರಲ್ಲೇ ಇದೆ, ಫೋಟೋ ಇದೆ, ಫೋಟೋ ಇದೆ, ಇದೆ ಇದೆ. ರಜತ್ ಅವ್ರ ಹಿಂದೆ ನೋಡಿ.
ಅದೇ ಯಾರು ಇಷ್ಟ ನಿಮ್ಗೆ ಕಂಟೆಸ್ಟೆಂಟು ಬಿಗ್ ಬಾಸ್ ಅಲ್ಲಿ ಅಂತ ಇಂಟರ್ವ್ಯೂ.
ಓಕೆ, ಹಾ,
ಇದು ರೆಡಿಮೇಡ್ ಡ್ರೆಸ್ಸು.
trivikram ಮತ್ತೆ ಮೋಕ್ಷಿತ್ ಅವ್ರ ಇಷ್ಟ. ಯಾಕೆ ಇಷ್ಟ?
ಟಾಸ್ಕ್.
ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಾರೆ. ಮೊದ್ಲು trivikram ಮತ್ತೆ ಮೋಕ್ಷಿತ ಮಧ್ಯೆ ಒಂದು ಬಾಂಡಿಂಗ್ ಇತ್ತು.
ಡ್ರೆಸ್ಸರ್ ಮೇಲೆ
ಈಗ ಸ್ವಲ್ಪ ಟೈಮ್ ಇಂದ ಅದು ಬ್ರೇಕ್ ಆಗಿದೆ.
ಸರಿ ಇಡು ಅತ್ತ ತಿನ್ನು.
Bhavya Gowda ಜೊತೆ trivikram ಜಾಸ್ತಿ ಕ್ಲೋಸ್ ಆಗಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಸರಿ, ಇಲ್ಲ ಬಿಡು ಅತ್ಲಾಗ ರಿಪಬ್ಲಿಕ್ ಬರ್ತೀನಿ.
ಭವ್ಯ ಗೌಡಯಿಂದ trivikram ಜಾಸ್ತಿ ಮೋಕ್ಷಿ ಜೊತೆ
ಇರ್ಬೇಕು,
ಹಾ ಸರಿ.
ಬಾಂಡ್, ಮೋಕ್ಷಿ ಜೊತೆ ಇದ್ರೆ ಇನ್ನೂ ಚೆನ್ನಾಗಿ ಆಡ್ಬೋದು, ಬಾಂಡ್ ಚೆನ್ನಾಗಿರುತ್ತೆ.
ಚೆನ್ನಾಗ್ ಆಡ್ಬೋದು. ಭವ್ಯ ಗೌಡಗಿಂತ ಮೋಕ್ಷಿ ಜೊತೆ ಮೋಕ್ಷಿತ್ ಅವ್ರು ಗೆಲ್ಬೇಕು.
ಮೋಕ್ಷಿ
ಯಾಕೆ ಮೋಕ್ಷಿತ್ ಅವ್ರು ಗೆಲ್ಬೇಕು?
ಅಂದರೆ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ.
ಓಕೆ,
ಆ ಗ್ರೂಪಲ್ಲಿ ಎಲ್ಲರೂ ಒಂದು ಗ್ರೂಪ್ ಆದರೆ ಇವ್ರು ಸಿಂಗಲಾಗಿ ಆಡ್ತಿದ್ದಾರೆ.
ಸಿಂಗಲ್ ಆಗಿ ಆಡ್ತಾರೆ, ಅದಕ್ಕೋಸ್ಕರ.
ಸೊ ಅದಕ್ಕೆ
ಲಾಸ್ಟ್ ವೀಕ್ ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು, ಅದನ್ನ ನೋಡಿ ಏನ್ ಅನ್ಸ್ತು
ಅವ್ರ ತಮ್ಮ ಅವ್ರನ್ನ ಮರ್ತೋಗಿರೋದು ನೋಡಿ ತುಂಬ ಫೀಲ್ ಆಯಿತು.
ನಿಮ್ಗೂ? ಫೀಲ್ ಆಯ್ತು. ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಒಂದಿಷ್ಟು ಜನರ ಆಯ್ಕೆ ಒಬ್ಬೊಬ್ಬರ ಆಗಿತ್ತು ಅಂತಂದ್ರೆ ಒಂದಿಷ್ಟು ಜನರಿಗೆ ಬಿಗ್ ಬಾಸ್ ಮನೆಯಲ್ಲಿ ಬರೀ ಗಲಾಟೆಗಳೇ ಕೇಳಿಸ್ಕೊಳ್ತೀವಿ, ಬರೀ ಗಲಾಟೆಗಳೇ ಮಾಡ್ತಾ ಇರ್ತಾರೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ. ಆದ್ರೆ ಇನ್ನೊಂದಿಷ್ಟು ಜನರಿಗೆ ಇರುವ ಆಟಗಾರರಲ್ಲಿ ಒಂದಿಷ್ಟು ಜನ ಫೇವ್ರೆಟ್ ಆಟಗಾರರು ಕೂಡ ಇದ್ದಾರೆ. ಅಂತಂದ್ರೆ ಒಬ್ಬೊಬ್ಬರಿಗೆ ಹನುಮಂತ ಅವ್ರು ಇಷ್ಟ ಆದ್ರೆ ಒಂದಿಷ್ಟು ಜನರಿಗೆ trivikram ಅವ್ರು ಇಷ್ಟ, ಇನ್ನೊಂದಿಷ್ಟು ಜನರಿಗೆ ಮೋಕ್ಷಿತ ಅವ್ರು ಇಷ್ಟ ಆದ್ರೆ ಇನ್ನೊಂದಿಷ್ಟು ಜನರಿಗೆ Chaithra Kundapura ಅವ್ರು ಇಷ್ಟ. ಅಂದ್ರೆ ಈ ರೀತಿಯಾಗಿ ಒಬ್ಬೊಬ್ಬರ ಆಯ್ಕೆ ಒಂದೊಂದಾಗಿದೆ. ಇನ್ನು ಕೆಲವೇ ವಾರಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ಇರೋದ್ರಿಂದ ನಾವು ಕೂಡ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರು ಗೆಲ್ತಾರೆ, ಬಿಗ್ ಬಾಸ್ 11 ಸೀಸನ್ ಟ್ರೋಫಿ ಯಾರದ್ದಾಗುತ್ತೆ ಅನ್ನೋದಂತನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.